RSS ಸಂಘಟನೆ ಚಟುವಟಿಕೆಗೆ ಕಡಿವಾಣ ಹಾಕಲು ಸರ್ಕಾರದ ಮುಂದಾಗಿರುವ ವಿಚಾರಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇದೇ ವಿಚಾರಕ್ಕೆ ದಾವಣಗೆರೆ RSS ಮುಖಂಡರು, ಬಿಜೆಪಿ ನಾಯಕರು ಹಾಗೂ ಸಾರ್ವಜನಿಕರು ಏನ್ ಹೇಳ್ತಾರೆ ಬನ್ನಿ ನೋಡೋಣ.
ಈ ಕಾಂಗ್ರೆಸ್ ಸರ್ಕಾರ ಮೊದಲನೇದು ಅವ್ರು ಫಿಕ್ಸ್ ಆಗಿದ್ದಾರೆ ಸರ್. ಏನು RSSನ ಬ್ಯಾನ್ ಮಾಡಬೇಕು, ಅದಕ್ಕೆ ಅದರ ಜವಾಬ್ದಾರಿನ priyank kharge ಅವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಕೊಟ್ಟಂಗೆ ಕಾಣ್ತಾರೆ. ಅವ್ರ ಮೂಲಕ ಎಲ್ಲ ಕೆಲಸ ಮಾಡ್ತಾರೆ ಸರ್. ಒಬ್ಬ ದೇಶದ ಪ್ರಜೆಯಾಗಿ ಮತ್ತು ದೇಶ ಧರ್ಮ ಅನ್ನೋ ಇಂಪಾರ್ಟೆನ್ಸ್ ಕೊಡೋ ವ್ಯಕ್ತಿಯಾಗಿ ಒಂದು ಮಾತು ಹೇಳ್ತೀನಿ ಸರ್. ಎಲ್ಲರೂ ಹೇಳ್ತಿದ್ದಾರೆ, ಇವ್ರು ಕಾಂಗ್ರೆಸ್ನವರು ಪ್ಲಸ್ ಅವರು ಸರ್ಕಾರ ಸಚಿವರೆಲ್ಲ ಹೇಳ್ತಿದ್ದಾರೆ, ನಾವು RSSನ ಬ್ಯಾನ್ ಮಾಡ್ತೀವಿ sir. RSS not only ಶಾಖೆಗಳಲ್ಲಿ ಅಥವಾ ದೇಶದಲ್ಲಿಲ್ಲ ಸರ್, ದೇಶದ ಪ್ರತಿಯೊಬ್ಬ ಮನೆ ಮನೆ ಕೂಡ ಮುಟ್ಟಿದೆ ಸಂಘ ಮತ್ತು ಸಂಘದ ಕೆಲಸಗಳು ಮೊದಲನೇ ವಿಚಾರ. ಎರಡನೇ ಸರ್, ಸನ್ಮಾನ್ಯ ಶ್ರೀ priyank kharge ಅವರು ಅಂದ್ಕೊಂಡ್ಬಿಟ್ಟಿದ್ದಾರೆ ಸರ್, ನಾವು ಸಂಘನ ಬ್ಯಾನ್ ಮಾಡ್ತೀವಿ ಅಂತ. ಸರ್, ತಿರ್ಕನ್ ಕನಸು ಸನ್ಮಾನ್ಯ ಸಚಿವರು ಕಾಣ್ತಿದ್ದಾರೆ ಹಾಗೂ ರಾಜ್ಯ ಸರ್ಕಾರನೇ ಕಾಣ್ತಿದೆ. ಅದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ತುಂಬ ಜನ ಮುಂಚೆ ಎಲ್ಲ ಹೇಳ್ತಾನೆ ಇದ್ರು, ಸಂಘ ಬ್ಯಾನ್ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ. ಸರ್, ಸದಾಕಾಲ ಆಗಲ್ಲ. ಮತ್ತು ಇನ್ನೊಂದು, ಈ ಭಾರತ್ ಮಾತಾ ಕಿ ಜೈ ಅಂತ ಕೂಗಿದಾಗೆಲ್ಲ ಇವ್ರಿಗೆ ನೋವಾಗುತ್ತೆ ಅಂತ ಅನ್ಸುತ್ತೆ ಸರ್. ಅವರಿಗೆ ಬೇರೆ ಬೇರೆ ಜೈ ಅಂದು ಅಭ್ಯಾಸ ಇದೆ ಸರ್, ಬಟ್ ದೇಶ ಧರ್ಮ ಅನ್ನೋದು ಅವ್ರಿಗಿಲ್ಲ ಸರ್. ಹಂಗೆ
RSS ಅನ್ನು ನಿಷೇಧಿಸಬೇಕು, RSSನ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅನ್ನೋವಂಥ ವಿಚಾರನೇ ಇದು ಒಂದು ಕಾಲ್ಪನಿಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಒಂದು ಸಂಘಟನೆ ಇಡೀ ಪ್ರಪಂಚಾದ್ಯಂತ ಅತಿ ದೊಡ್ಡ ಸೇವಾ ಸಂಸ್ಥೆ RSS. ಪ್ರಪಂಚದ 80ಕ್ಕೂ ಹೆಚ್ಚು ದೇಶಗಳಲ್ಲಿ ಸಕ್ರಿಯವಾಗಿರುವಂಥ ಒಂದು ಸಂಘಟನೆ ಇದು. ಯಾವ ರೀತಿ ಸಂಘಟನೆ 100 ವರ್ಷದಲ್ಲಿ ಕೆಲಸ ಮಾಡಿದೆ ಅಂತಾರೆ, ಹಾಲಲ್ಲಿ ಸಕ್ಕರೆ ಹೆಂಗೆ ಕರಗಿ ಒಂದು ವಿಧವಾಗಿ ಅದರೊಳಗೆ ಸೇರ್ಕೊಂಡಿರ್ತಂಗೆ ಇಡೀ ಸಮಾಜದಲ್ಲಿ, ಇಡೀ ದೇಶದಲ್ಲಿ ಸಂಘ ಅದು ಸಮಾಜದಲ್ಲಿ ಅದು ಮಿಳಿತಗೊಂಡಿರುತ್ತೆ, ಅದನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈಗಾಗಲೇ ಕಾಂಗ್ರೆಸ್ 2-3 ಬಾರಿ
ರಾಷ್ಟ್ರೀಯ ಸ್ವಯಂ ಸೇವಕ ಪ್ರಾರಂಭವಾಗಿ ಈಗಾಗಲೇ 100ನೇ ವರ್ಷ ಸಂಭ್ರಮಾಚರಣೆ ನಾವು ಆಚರಣೆ ಮಾಡ್ತಾಯಿದ್ದೀವಿ. ವಿಜಯದಶಮಿಗೆ 1925ರಲ್ಲಿ ಪ್ರಾರಂಭವಾದಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸುಮಾರು 18 ಜನರಿಂದ ಪ್ರಾರಂಭವಾದ ಸ್ವಯಂ ಸೇವಕ ಸಂಘ ಈಗ ಕೋಟ್ಯಾಂತರ ಸ್ವಯಂ ಸೇವಕರೊಂದಿಗೆ ಈಗ ಮುನ್ನುಗ್ತಾ ಇದ್ದೀವಿ. 100ನೇ ವರ್ಷ ಸಂಭ್ರಮಾಚರಣೆ ಮೊನ್ನೆ ಏನು ದಸರಾ ಹಬ್ಬ ವಿಜಯದಶಮಿಗೆ 100ನೇ ವರ್ಷ ಆಗಿ ಇಡೀ ದೇಶಾದ್ಯಂತ ಪಥಸಂಚಲನಗಳು ನಡೀತಾ ಇದೆ. ರಾಷ್ಟ್ರೀಯ ಸೇವಾ ಸಂಘದ ಚಟುವಟಿಕೆಗಳು ಪ್ರಾರಂಭವಾಗಿದೆ. ಏನು ನಮ್ಮದೀಗ ಈ ವರ್ಷದಲ್ಲಿ 5 ನಮ್ಮ ಚಟುವಟಿಕೆಗಳು ಪ್ರಾರಂಭ ಮಾಡಬೇಕು ಅಂತ ಹೇಳಂತಾಗಲೇ ಒಂದೊಂದನ್ನೇ ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ಮುಂದಿನ ದಿನಗಳಲ್ಲಿ ನಾವು ಸುಮ್ಮ ಕೊಡಲ್ಲ. ಹಿಂದೂ ಸಮಾಜೋತ್ಸವ ಮಾಡ್ತಾಯಿದ್ದೀವಿ. ಮನೆ ಮನೆಗೆ ಹೋಗ್ಬಿಟ್ಟು ಹಿಂದೂಗಳನ್ನ ಜಾಗೃತಗೊಳಿಸುವಂಥ ಕೆಲಸನೂ ಮಾಡ್ತಾಯಿದ್ದೀವಿ. ಅದಾದಮೇಲೆ ಯುವಕರಿಗೆ ಜಾಗೃತಿ ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರುವುದು ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ. ಯಾವುದೇ ರಾಜಕೀಯ ವ್ಯಕ್ತಿಗೆ, ರಾಜಕೀಯ ಪಕ್ಷಕ್ಕೆ ಓಲೈಸುವಂಥ ಸ್ವಯಂ ಸೇವಕ ಸಂಘ ಅಲ್ಲ ಇದು, ಒಂದು ಸೇವಾ ಸಂಘ. ಯಾವತ್ತಿಗೂ ಅವತ್ತಿನಿಂದ ಇವತ್ತಿವರೆಗೂ ಇರೋದು ಒಂದೇ ರಾಷ್ಟ್ರೀಯ ದೇಶಕ್ಕಾಗಿ, ಧರ್ಮಕ್ಕಾಗಿ ಕೆಲಸ ಮಾಡ್ತಿರುವಂಥ ಸಂಘ ಯಾವ್ದಾರಿದ್ದರೆ, ಅದೊಂದು ಸಂಸ್ಥೆ ಯಾವ್ದಾರಿದ್ದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ದೇಶ.